ತಂಗಿ ಎಬಸದೆ ಸುಡಗಿ ಯಾಕವ್ವ ತಂಗಿ ಎಬಸದೆ ಸುಡಗಿ ನಿಜವಾದ ಗಂಡಾಗ ಆಗವ್ವ ಬ್ಯಾಡಗಿ. ಯಾಕವ್ವ ತಂಗಿ ಎಬಸದೆ ಸುಡಗಿ ನಿಜವಾದ ಗಂಡಾಗ ಆಗವ್ವ ಬ್ಯಾಡಗಿ.
ಏ ತವರ ಮನೆಯ ನಿನಗ ತಿರವಲ್ಲ ತಂಗೆ, ಕುಕ್ಕು ಬೇಡ ಗಂಡಗ ಹಾಟಾಗೆ.
ಯಾಕವ್ವ
ಯಾಕವ್ವ ಯಾಕವ್ವ ತಂಗಿ ಎಬಸದ ಸುಡಗೆ, ಗಂಡನ ಸೇವ ಮಾಡಿ ಆಗವ್ವ ಕಡೆಗೆ.
ಯಾಕವ್ವ ತಂಗೆ ಯಬಸದ ಸೊಡಗೆ ಮಾಡಿ
ಯಾಕವ್ವ ತಂಗಿ ಎಬಸದ ಸುಡಗೆ, ಗಂಡನ ಸೇವ ಮಾಡಿ ಆಗವ್ವ ಕಡೆಗೆ.
ತಂಗೆ ಯಬಸದ ಸೊಡಗೆ ಆಗವ್ವ ಕಡೆಗೆ.
ಏ ತವರ ಮನೆಯ ನಿನಗ ತಿರವಲ್ಲ
ತಂಗಿ
ಕುಕ್ಕ ಬ್ಯಾಡ ಗಂಡಾಗ ಹಾತಾಗೆ.
ಕಂಡಾಗ
ಯಾಕವ್ವ ಯಾಕವ್ವ ತಂಗಿ ಎಬಸದೆ ಸುಡಗೆ ನಿಜವಾದ ಗಂಡಾಗ ಆಗವ್ವ ಬ್ಯಾಡಗೆ.
ಗಂಗಾದ
ಯಾಕವ್ವ ತಂಗಿ ಎಬಸದ ಸುಡಗೆ ನಿಜವಾದ ಗಂಡಾಗ ಆಗವ್ವ ಬ್ಯಾಡಗೆ.
ಕಂಡುವಾದ ಏ ತವರ ಮನೆಯ ನಿನಗ ತಿರವಲ್ಲ ತಂಗೆ, ತವರ ಮನೆಯ ನಿನಗ ತಿರವಲ್ಲ ತಂಗೆ, ಕುಕ್ಕುಬೇಡ ಗಂಡಗ ಹಾಟಾಗೆ.
ಯಾಕವ್ವ
ಯಾಕವ್ವ ಯಾಕವ್ವ ತಂಗಿ ಎಬಸದ ಸುಡಗೆ, ನಿಜವಾದ ಗಂಡಾಗ ಆಗವ್ವ ಕಡೆಗೆ.
ತಂಗೆ ಯಬಸದ ಸೊಡಗೆ ಆಗವ್ವ ಬೆಡಗೆ.
ಯಾಕವ್ವ ತಂಗಿ ಎಬಸದ ಸುಡಗೆ, ಗಂಡನ ಸೇವ ಮಾಡಿ ಆಗವ್ವ
ತಂಗೆ ಯಬಸದ ಗಂಡನ ಆಗವ್ವ
ಏ ಕೊಟ್ಟ ಹೆಣ್ಣ ನೀ ಕುಲದ ಹೊರಗ ತಂಗಿ ತಿಳ್ತಂಗಿ ಮನಸ್ಸಿಗೆ.
ಕಡೆಗೆ.
ಯಾ ಹುಚ್ಚಿರಲೆ ಹುಳಕಿರಲೆ ಗಂಡನ ದೇವರ ತಂಗಿ ನಿನ್ನ ಪಾಲಿಗೆ. ಯಾ ಕೊಟ್ಟ ಹೆಣ್ಣನೆ ಕುಲಕ ಹೊರಗ ಎಂದು ತಿನ್ನಂಗ ಪಾಲಿಗೆ. ಯಾ ಹುಚ್ಚಿರಲೆ ಹುಳಕಿರಲೆ ಗಂಡನ ದೇವರ ತಂಗಿ ನಿನ್ನ ಪಾಲಿಗೆ. ಏ ಬಾಯಿಗೆ ಬಂದಂಗ ಮಾತಾಡಬೇಡ, ಒಂದಾಗೆ ಅತ್ತೆ ಮಾವರಿಗೆ. ಯಾಕವ್ವ ಯಾಕವ್ವ ತಂಗಿ ಎಬಸದ ಸೊಡಗೆ, ಗಂಡನ ಸೇವ ಮಾಡಿ ಆಗವ್ವ ಕಡೆಗೆ. ಯಾಕವ್ವ ತಂಗಿ ಎಬಸದ ಸೊಡಗೆ, ಗಂಡನ ಸೇವ ಮಾಡಿ ಆಗವ್ವ ಕಡೆಗೆ.
ತವರ ಮನೆಯ ನಿನಗ ತಿರವಲ್ಲ ತಂಗಿ, ಕುಕ್ಕುಬೇಡ ಗಂಡಗ ಹಾದಾಗೆ. ಯಾಕವ್ವ ಯಾಕವ್ವ ತಂಗಿ ಎಬಸದ ಸೊಡಗೆ, ಗಂಡನ ಸೇವ ಮಾಡಿ ಆಗವ್ವ ಕಡೆಗೆ. ಯಾಕವ್ವ ತಂಗಿ ಎಬಸದ ಸೊಡಗೆ, ಗಂಡನ ಸೇವ ಮಾಡಿ ಆಗವ್ವ ಕಡೆಗೆ.
ಏ ಪತಿನ ದೇವರೆಂದು ಪಾದ ಪೂಜೆ ಮಾಡಿ ಬೀಳೋಣ ಕಾಲಿಗೆ. ಏ ಕಷ್ಟದಾಗ ನೀ ಬೆಸ್ತ ಅನ್ನಿಸಿಕೊಂಡು ಇರ್ತಂಗಿ ಜಾಕ್ಯಾಗೆ. ಏ ಪತಿನ ದೇವರೆಂದು ಪಾದ ಪೂಜೆ ಮಾಡಿ ಬೀಳೋಣ ಕಾಲಿಗೆ. ಏ ಕಷ್ಟದಾಗ ನೀ ಬೆಸ್ತ ಅನ್ನಿಸಿಕೊಂಡು ಇರ್ತಂಗಿ ಜಾಕ್ಯಾಗೆ. ಏ ಭಾವ ಸೂತ ಇದ್ರ ಭಗವಂತ ಬರ್ತಾನ ಮೆಚ್ಚನೆ ಮನೆಗೆ. ಯಾಕವ್ವ ಯಾಕವ್ವ ತಂಗಿ ಎಬಸದ ಸೊಡಗೆ ಗಂಡನ ಸೇವ ಮಾಡಿ ಆಗವ್ವ ಕಡೆಗೆ. ಯಾಕವ್ವ ತಂಗಿ ಎಬಸದ ಸೊಡಗೆ ನಿಜವಾದ ಗಂಡಗ ಆಗವ್ವ ಬೆಡೆಗೆ.
ಏ ತವರ ಮನೆಯ ನಿನಗ ತಿರವಲ್ಲ ತಗೆ ಬುಕ್ಕುಬೇಡ ಗಂಡಗ ಹಾಟಾಗೆ.
ಯಾಕವ್ವ
ಯಾಕವ್ವ ಯಾಕವ್ವ ತಂಗಿ ಎಬಸದ ಸೊಡಗೆ ಗಂಡನ ಸೇವ ಮಾಡಿ ಆಗವ್ವ ಕಡೆಗೆ. ಯಾಕವ್ವ ತಂಗಿ ಎಬಸದ ಸೊಡಗೆ ಗಂಡನ ಸೇವ ಮಾಡಿ ಆಗವ್ವ ಕಡೆಗೆ.
ಏ ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚ ಗಂಡನ ಕೈಯ ಬಿಡಲಿಲ್ಲ ಕಡಿವರೆಗೆ. ಏ ಅತ್ತಿ ಪದ್ಮವಾನ್ಯ ಜ್ಞಾನಿ ನಾಗಮ್ಮ ಕರ್ತಿದ್ರ ಕಾಳಾಗೆ. ಏ ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚ ಗಂಡನ ಕೈಯ ಬಿಡಲಿಲ್ಲ ಕಡಿವರೆಗೆ. ಏ ಅತ್ತಿ ಪದ್ಮವಾನ್ಯ ಜ್ಞಾನಿ ನಾಗಮ್ಮ ಕರ್ತಿದ್ರು ಕಾಳಾಗೆ. ಏ ಹಳಸಿ ದಂಬಲಿ ಕುಡಿದ ದಿನನಿತ್ಯ ಹೋಗ್ತಿಲ್ಲ ದನಗಳ ಕಾಯದ ಅಡವಿಗೆ. ಯಾಕವ್ವ ಯಾಕವ್ವ ತಂಗೆ ಎಬಸದ ಸೊಡಗೆ ನಿಜವಾದ ಗಂಡಾಗ ಆಗವ್ವ ಬೆಳಿಗ್ಗೆ. ಯಾಕವ್ವ ತಂಗೆ ಎಬಸದ ಸೊಡಗೆ ಗಂಡನ ಸೇವ ಮಾಡಿ ಆಗವ್ವ ಕಡೆಗೆ.
ಏ ತವರ ಮನೆಯ ನಿನಗ ತಿರವಲ್ಲ ತಗೆ ಬುಕ್ಕುಬೇಡ ಗಂಡಗ ಹಾಟಾಗೆ. ಯಾಕವ್ವ ಯಾಕವ್ವ ತಂಗಿ ಎಬಸದ ಸೊಡಗೆ ಗಂಡನ ಸೇವ ಮಾಡಿ ಆಗವ್ವ ಕಡೆಗೆ.
ಏ ಯವ್ವ!
ಯಾಕವ್ವ ತಂಗಿ ಎಬಸದ ಸೊಡಗೆ ಗಂಡನ ಸೇವ ಮಾಡಿ ಆಗವ್ವ ಕಡೆಗೆ.
ಏ ಕಡ್ಲಿ ಮಟ್ಟಿಯ ಕಾಸಿ ಬೈಯ ಕತಿ ಕೇಳರು ಸರಿಯಾಗಿ. ಸ್ಟೇಷನ್ ಮಾಸ್ತರ್ ಶೀಲ ಕೆಡಸಲಾಕ ಕರ್ತಿದ್ದ ಹಂಗಾಗಿ. ಏ ಕಡ್ಲಿ ಹೆಂಗ
ಹೇಳ್ರಿವಾ
ಅದಕ್ಕ ಬೀರೋಣ್ಣ ಹೆಣ್ಣು ಮಗಳಿಗೆ ಶೀಲಾನೇ ಹೆಚ್ಚಿಂದೈತಿ.
ಹೇಳ್ರಿ. ಹೌದು.
ಯಾಕಂತ ಕೇಳಿದ್ರ ಪ್ರಾಣ ಹೋದ್ರನು ಹರಿದ ಬಟ್ಟಿನೇ ಉಟ್ಕೋತಾಳ ಹೊರತಾಗಿ ಶೀಲವನ್ನ.
ಹಾ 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 ಹೌದು.
ಯಾಕಂತ ಕೇಳಿದ್ರ ಕಡ್ಲಿ ಮಟ್ಟಿ ಕಾಶಿಬಾಯಿ ಕತ್ತಿ ಅಂತ ಎಲ್ಲರೂ ಕೇಳಿದ್ದಾಗ್ಯದ.
ಹೌದು.
ಯಾಕಂತ ಕೇಳಿದ್ರ ಸ್ಟೇಷನ್ ಮಾಸ್ತಾರ ಶೀಲ ಕೆಡಸಲಾಕ ತಿಳಿಕ್ಷಂದ್ರೆ.
ಹಾ ಹಾ ಕಾಳಾಗಿ ಕಾಡ್ತಿದ್ದ.
ಹಂ ಕಾಡು ಟೈಮದೊಳಗ ಕೂಸಿನ ಜೀವ ಹೊಡೆದ್ರು ಕಾಶಿಬಾಯಿ ಹೊಳ್ಳಿ ನೋಡ್ಲಿಲ್ಲ.
ಏನಾಗಿತ್ತು? ಹೌದು ಹೌದು.
ಒಂದ್ ವೇಳೆ ನಾ ಒಂದ್ ವೇಳೆ ನನ್ ನನ್ನ ಶೀಲದ ಸಲುವಾಗಿ ಮಗನ ಜ ಮಗನ ಇದ್ರ ಸಮ ನನ್ನ ಶೀಲ ಉಳಿಸ್ಕೊಂಡೆ ಅಂದ್ರ ನನ್ನ ಕುಲಕ್ಕ ಭಟ್ಟ ಬರ್ತೈತಿ, ನನ್ನ ಗಂಡಗ ನಾ ಮೋಸ ಮಾಡ್ದಂಗ ಆಕ್ಕೈತಿ ಅಂತ ಹೇಳಿ ನನ್ನ ಮಗ ನನ್ನ ಮಗ ಸತ್ರ ನಾ ಮುಂದೊಂದು ಮತ್ತ ಮಗನಿಗೆ ಒಂದು ಜನನ ಕೊಡಬಹುದು, ನನ್ನ ಶೀಲ ಹೋದ್ರೆ ಮತ್ತೆ ಶೀಲ ಪಡ್ಕೊಳಕ್ ಬರೋದಿಲ್ಲ, ನನ್ನ ಗಂಡಗ ದ್ರೋಹ ಮಾಡ್ದಂಗ ಆಕ್ಕೈತಿ, ನನ್ನ ವಂಶಕ್ಕೆ ಧಕ್ಕಿ ತಂದಂಗ ಆಕ್ಕೈತಿ ಅಂತ ಹೇಳಿ ಕೃಷ್ಣ ಕಡ್ಲಿ ಬಟ್ಟಿ ಕಾಶಿಬಾಯಿ ಕೂಸಿನ ರುಂಡ ಒತ್ತಾಟಿ ದಂಡ ಒತ್ತಾಟಿ ಕಾಲ ಕೈಯ ಒತ್ತಾಟಿ ಒತ್ತಾಟಿ ಮಾಸ್ತಾರ ಕಿತ್ತಿ ಒಗಿತಿರ್ತಾನ.
ಹಾ ಹಾ. ಹೌದು. ಹೌದು. ಹೌದು ಹೌದು. ಹತ್ತು. ಹಾ ಹಾ. ಹೌದು. ಹಾ ಸ್ಟೇಷನ್ ಮಾಸ್ತರ್.
ಅಂತ ಟೈಮ್ದಾಗ ಕರಳು ಕಿತ್ತಿ ಬರುವಂತ ತ್ರಾಸ ತಾಯಿಗೆ ಆಗ್ತಿತ್ತಂದ್ರೂ ಶೀಲದ ಸಲುವಾಗಿ ಮಗನಿಗೆ ಹೊಳ್ಳಿ ನೋಡಲಿಲ್ಲ ಕಾಶಿಬಾಯಿ.
ಹೌದು ಹೌದು.
ಹೇಮರೆಡ್ಡಿ ಮಲ್ಲಮ್ಮ ಹೆಂತಕ್ಕಿ ಹುಚ್ಚ ಗಂಡನ ಇದ್ರನ್ನು ಪಾದ ಪೂಜೆ ಮಾಡಿ ಕಶಂದ್ರೆ ಗಂಡನೇ ದೇವ್ರ ಕಶಂದ್ರೆ.
ಹೌದು. ಹೌದ್ ಹೌದು ಹೌದು.
ಯಾಕಂದ್ರೆ ಈಗಿನ ಕಾಲದಾಗ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಗಂಡ ಒಂದ್ ಸ್ವಲ್ಪ ಹುಚ್ಚಿದ್ದ ಅಂದ್ರೆ ಇವತ್ತು ಎಲ್ಲ ಮತ್ತೊಂದಂತಾರ,
ಹಾ ಹಾ.
ಇಲ್ಲಿಕಂತ ತವ್ರ ಮನೆಗೆ ಕಚ್ಚಲ್ ತಗೊಳನ ಓಡೋಕ್ಕಾರ.
ಹೌದು ಹೌದು.
ಅಂತ ಟೈಮ್ದಾಗ ಹೇಮರೆಡ್ಡಿ ಮಲ್ಲಮ್ಮನ ಹೆಸರು ಅಜರಾಮರೊಳಗಾಗಿ ಉಳಿಯುವಂಗ ಹುಚ್ಚ ಗಂಡ ಇದ್ರನ್ನು ಸೇವಾ ಮಾಡಿ ಪರಮಾತ್ಮನ ಧರೆಗಿಳಿಸಿಕೊಂಡು ಆಳಾಗಿ ಪರಮಾತ್ಮ ಪಾರ್ವತಿ ಮಲ್ಲಮ್ಮನ ಕೈಯಾಗ ದುಡ್ದಾರ.
ಹೌದು ಹೌದು. ಹೌದು. ಹಾ ಹಾ. ಹೌದು
ಹೆಂಗ ಮುಂದೆ ಕಾಶಿಬಾಯಿ ಕತಿ ಬರ್ತದ, ಕಿತ್ತೂರು ರಾಣಿ ಚೆನ್ನಮ್ಮನ ಕತಿ ಹೆಂಗ ಬರ್ತದ ಕೇಳ.
ಹೌದು ಹೌದು.
ಕಡ್ಲಿ ಮಟ್ಟಿಯ ಕಾಶಿಬಾಯಿ ಕತಿ ಕೇಳಿ ಸರಿಯಾಗಿ, ಸ್ಟೇಷನ್ ಮಾಸ್ತರ ಶೀಲ ಕೆಡಸಲಕ ಕಟ್ಟಿದ್ದ ಕಾಳಾಗೆ,
ಕಾಶಿ ಬಾಯಿ ಕತೆ ಸರಿಯಾಗಿ ಕಾಳಾಗೆ
ಏ ಶೀಲದ ಸಲುವಾಗಿ ಮಗನ ಪ್ರಾಣ ಹೋದ್ರು ಕಾಡಲಿಲ್ಲ ಕಾಶಿಬಾಯಿ ತಾತಿರಗೆ.
ಹೊತ್ತು ನೋಡಲಿಲ್ಲ ಕಾಶಿ ಬಾಯಿ ತಾತಿರಗೆ.
ಯಾಕವ್ವ ಯಾಕವ್ವ ತಂಗಿ ಎಬಸೇದ ಸೊಡಗೆ, ಗಂಡನ ಸೇವೆ ಮಾಡಿ ಆಗವ್ವ ಕಡೆಗೆ.
ಯಾಕವ್ವ ತಂಗಿ ತೊಡಗೆ ಕಡೆಗೆ ಯಾಕವ್ವ ತಂಗಿ
ಯಾಕವ್ವ ತಂಗಿ ಎಬಸೇದ ಸೊಡಗೆ, ಗಂಡನ ಸೇವೆ ಮಾಡಿ ಆಗವ್ವ ಕಡೆಗೆ.
ಏ ತವರ ಮನೆಯ ನಿನಗ ತಿರವಲ್ಲ ತಂಗಿ, ಸುಖಬೇಡ ಗಂಡಗ ಹತ್ತಾಗೆ. ಯಾಕವ್ವ ಯಾಕವ್ವ ತಂಗಿ
ಏಯವ್ವ
ಎಬಸಾದ
ಎಬಸಾದ ತೊಡಗೆ, ಗಂಡನ ಸೇವೆ ಮಾಡಿ ಆಗವ್ವ ಕಡೆಗೆ. ಯಾಕವ್ವ ತಂಗಿ ಎಬಸಾದ ತೊಡಗೆ, ಗಂಡನ ಸೇವೆ ಮಾಡಿ ಆಗವ್ವ
ಸೇವ
ಏ ಕಿತ್ತೂರ ನಾಡಿನ ಚೆನ್ನಮ್ಮ ತಾಯಿ ವೀರಮಹಿಳೆಯಾಗೆ, ಏ ಬ್ರಿಟಿಷರ ರುಂಡ ಚಂಡಾಡಿ
ಕಡೆಗೆ.
ಅಂಡಡಿ ಭಕ್ತ
ಭಾಗ ಬಡ್ಸಾಳ ಎಲ್ಲರಿಗೆ. ಏ ದೇಶದ ಸಲುವಾಗಿ ಪ್ರಾಣ ಹೋದರು, ಏ ದೇಶದ ಸಲುವಾಗಿ ಪ್ರಾಣ ಹೋದರು, ನೋಡಿಕೊಳ್ಳಿಲ್ಲ ತಾಯಿ ಸರಿ ಮನೆಗೆ. ಯಾಕವ್ವ ಯಾಕವ್ವ ತಂಗಿ ಯವಸದ ಸೊಡಗೆ, ಗಂಡನ ಸೇವೆ ಮಾಡಿ ಆಗವ್ವ ಕಡೆಗೆ. ಯಾಕವ್ವ ತಂಗಿ ಯವಸದ ಸೊಡಗೆ, ನಿಜವಾದ ಗಂಡಗ ಆಗವ್ವ ಕಡೆಗೆ.
ತವರ ಮನೆಯ ನಿನಗ ತಿರವಲ್ಲ ತಂಗಿ ಕುಕ್ಕಬೇಡ ಗಂಡಗ ಹತ್ತಾಗೆ. ಯಾಕವ್ವ ಯಾಕವ್ವ ತಂಗಿ ಎಬಸದ ತೊಡಗೆ ಗಂಡನ ಸೇವೆ ಮಾಡಿ ಆಗವ್ವ ಕಡೆಗೆ. ಯಾಕವ್ವ ತಂಗಿ ಎಬಸದ ತೊಡಗೆ ಗಂಡನ ಸೇವೆ ಮಾಡಿ ಆಗವ್ವ ಕಡೆಗೆ.
ಏ ಕಿತ್ತೂರ ನಾಡಿನ ಚೆನ್ನಮ್ಮ ತಾಯಿ ವೀರಮರಳಿಯಾಗೆ, ಏ ಬ್ರಿಟಿಷರ ರುಂಡ ಚಂಡಾಡಿ ಭಗ್ಗ ಬಡ್ಸವ ಎಲ್ಲರಿಗೆ. ಏ ದೇಶದ ಕನಸ ಕಾಣುತ್ತ ತಾಯಿ ಜೀವ ಕೊಟ್ಟಳ ಹೋಗಿ ಶರಿ ಮನೆಗೆ. ಯಾಕವ್ವ ಯಾಕವ್ವ ತಂಗಿ ಎಬಸದ ಸೊಡಗೆ, ಗಂಡನ ಸೇವೆ ಮಾಡಿ ಆಗವ್ವ ಕಡೆಗೆ. ಯಾಕವ್ವ ತಂಗಿ ಎಬಸದ ಸೊಡಗೆ, ನಿಜವಾದ ಗಂಡಗ ಆಗವ್ವ ಬಡಿಗೆ.
ಏ ತವರ ಮನೆಯ ನಿನಗ ತಿರವಲ್ಲ ತಂಗಿ ಕುಕ್ಕಬೇಡ ಗಂಡಗ ಹತ್ತಾಗೆ. ಯಾಕವ್ವ ಯಾಕವ್ವ ತಂಗಿ ಎಬಸದ ತೊಡಗೆ ಗಂಡನ ಸೇವೆ ಮಾಡಿ ಆಗವ್ವ ಕಡೆಗೆ.
ಏಯವ್ವ ಯಾಕವ್ವ ತಂಗಿ
ಯಾಕವ್ವ ತಂಗಿ ಎಬಸದ ತೊಡಗೆ ಗಂಡನ ಸೇವೆ ಮಾಡಿ ಆಗವ್ವ ಕಡೆಗೆ.
ಏ ನೆಲ್ಲೂರ ನಿಂಬೆಕ್ಕ ಭಕ್ತಿ ನೋಡಲಕ ಶಿವಂದ ಅಕ್ಕಿ ಮನೆಗೆ. ಏ ಮೀಸಲ್ ಅಡಗೆ ಮಾಡಿ ನೆಲವಿಗೆ ಇಟ್ಟು ಹೋಗ್ಯವ ನೀರಿಗೆ. ಏ ಮಗ ಬಂದು ಒಂದು ಕಡಬ ತಿಂದನಂತ ಜೀವ ಹೊಡೆದವ ತನ್ನ ಮಗನಿಗೆ. ಯಾಕವ್ವ ಯಾಕವ್ವ ತಂಗಿ ಎಬಸದ ಸೊಡಗೆ, ಗಂಡನ ಸೇವೆ ಮಾಡಿ ಆಗವ್ವ ಕಡೆಗೆ. ಯಾಕವ್ವ ತಂಗಿ ಎಬಸದ ಸೊಡಗೆ, ನಿಜವಾದ ಗಂಡಗ ಆಗವ್ವ ಬೆಡಿಗೆ.
ಏ ತವರ ಮನೆಯ ನಿನಗ ತಿರವಲ್ಲ ತಂಗಿ ಕುಕ್ಕಬೇಡ ಗಂಡಗ ಹತ್ತಾಗೆ. ಯಾಕವ್ವ ಯಾಕವ್ವ ತಂಗಿ ಎಬಸದ ತೊಡಗೆ ಗಂಡನ ಸೇವೆ ಮಾಡಿ ಆಗವ್ವ ಕಡೆಗೆ. ಯಾಕವ್ವ ತಂಗಿ ಎಬಸದ ತೊಡಗೆ ಗಂಡನ ಸೇವೆ ಮಾಡಿ ಆಗವ್ವ ಕಡೆಗೆ.
ಏ ದೇಶದೊಳಗ ನನ್ನ ಕಾಸ ಇಂಗಳಿ ಗುರ ಜಯರ ಹಾಡಿಕೆಗೆ.
ಏ ನಾಡ ತಿರಗಿ ನಾವು ಹಾಡಿ ಬರ್ತೇವೋ ಹತ್ತಿ ಜಿಪ್ಪ ಗಾಡಿಗೆ. ಏ ಕಂದ ಕೆಚನ ಹಿಂಗ ಕ್ಯಾಲಿ ಬರದನೋ ತಿಳಿಲಂದ ಹೆಣ್ಣು ಮಕ್ಕಳಿಗೆ. ಯಾಕವ್ವ ಯಾಕವ್ವ ತಂಗೆ ಎಬಸೇದಿ ಸುಡಗೆ, ಗಂಡನ ಸೇವೆ ಮಾಡಿ ಆಗವ್ವ ಕಡೆಗೆ. ಯಾಕವ್ವ ತಂಗಿ ಎಬಸೇದಿ ಸುಡಗೆ, ನಿಜವಾದ ಗಂಡಗ ಆಗವ್ವ ಬೆಡಗೆ.
ಏ ತವರ ಮನೆಯ ನಿನಗ ತಿರವಲ್ಲ ತಗೆ ಕುಕ್ಕಬೇಡ ಗಂಡಗ ಹತ್ತಾಗೆ. ಯಾಕವ್ವ ಯಾಕವ್ವ ತಂಗೆ ತೊಡಗೆ ಗಂಡನ ಸೇವೆ ಮಾಡಿ ಆಗವ್ವ ಕಡೆಗೆ.
ಯಾಕವ್ವ ಯವಸದ
ಯಾಕವ್ವ ತಂಗೆ ಯವಸದ ತೊಡಗೆ ಗಂಡನ ಸೇವೆ ಮಾಡಿ ಆಗವ್ವ
ಯಾಕವ್ವ
ಏ ದೇಶದೊಳಗ ನನ್ನ ಕಾಸ ಎಂಗಳೆ ಗುರ ಜೈರ ಹಾಡಕೆಗೆ.
ಕಡೆಗೆ.
ಏ ನಾಡ ತಿರುಗಿ ನಾವು ಹಾಡಿ ಬರುತ್ತೇವೋ ಹತ್ತಿ ಜಿಪ್ಪ ಗಾಡಿಗೆ. ಏ ಕಂದ ಕಾಂಚನ ಕ್ಯಾಲಿ ಬರದನೋ ತಿಳಿಲಂದ ಹೆಣ್ಣು ಮಕ್ಕಳಿಗೆ. ಯಾಕವ್ವ ಯಾಕವ್ವ ತಂಗಿ ಎವಸೇದಿ ಸುಡಗೆ, ನಿಜವಾದ ಗಂಡಗ ಆಗವ್ವ ಬೆಡಿಗೆ. ಯಾಕವ್ವ ತಂಗಿ ಎವಸೇದಿ ಸುಡಗೆ, ಗಂಡನ ಸೇವ ಮಾಡಿ ಆಗವ್ವ ಕಡೆಗೆ.
ಏ ತವರ ಮನೆಯ ನಿನಗ ತಿರವಲ್ಲ ತಗೆ ಕುಕ್ಕಬೇಡ ಗಂಡಗ ಹತ್ತಾಗೆ. ಯಾಕವ್ವ ಯಾಕವ್ವ ತಂಗೆ ಯವಸದ ತೊಡಗೆ ಗಂಡನ ಸೇವೆ ಮಾಡಿ ಆಗವ್ವ ಕಡೆಗೆ. ಯಾಕವ್ವ ತಂಗೆ ಯವಸದ ತೊಡಗೆ ಗಂಡನ ಸೇವೆ ಮಾಡಿ ಆಗವ್ವ ಕಡೆಗೆ.
ಏ ಯಾಕವ್ವ ಕರಿಯಲ್ಲ, ಏ ಯಾಕವ್ವ ಕರಿಯಲ್ಲ, ಕೋಪವ ನಿನ್ನ ಮ್ಯಾಲ ಮಾತಾಡುವಲ್ಲೆ ನಗುವಲ್ಲೆ. ಗಂಧ ಗಂಧ ಏ ಗಂಧ ದುಟಗೆ ಚಂದ ನಿನಗ, ಗಂಧ ದುಟಗೆ ಚಂದ ನಿನಗ, ಬಾರೆ ಬಪುಲೆ ಜಾತೂರ್ಯಾಗ.
ಕಂದ ದು ಏ ಕಂದ ದುಟ್ಟಿಗೆ ಕಂದ ನಿನಗ ಕಂದ ದುಟ್ಟಿಗೆ ಚಂದ ನಿನಗ ಬಾರೆ ಬಪ್ಪಲೆ ಚಾತೂರಾಗ ಕಂದ ದುಟ್ಟಿಗೆ ಚಂದ ನಿನಗ ಬಾರೆ ಬ
ಗಂಧ ದುಟಗೆ ಚಂದ ನಿನಗ, ಬಾರೆ ಬಪುಲೆ ಜಾತೂರ್ಯಾಗ.
ಏ ತವರ ಮನೆಯ ನಿನಗ ತಿರವಲ್ಲ ತಗೆ ಕುಕ್ಕಬೇಡ ಗಂಡಗ ಹತ್ತಾಗೆ. ಯಾಕವ್ವ ಯಾಕವ್ವ ತಂಗೆ ಯವಸದ ತೊಡಗೆ ಗಂಡನ ಸೇವೆ ಮಾಡಿ ಆಗವ್ವ ಕಡೆಗೆ.
ಯಾಕವ್ವ ಗಂಡನ
ಯಾಕವ್ವ ತಂಗೆ ಯವಸದ ತೊಡಗೆ ಗಂಡನ ಸೇವೆ ಆಗವ್ವ ಕಡೆಗೆ.
ಯಾಕವ್ವ ತಂಗಿ ಗಂಡನ ಸೇವೆ ಮಾಡಿ ಆಗವ ಕಡೆಗೆ.
ಆ ಆ ಆ.